ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಧರ್ಮಾರ್ಥ ಕಾಮಗಳ ನಿರ್ಣಯವನ್ನು ಇವುಗಳ ವಿಷಯವಾಗಿ ಅರಿಷ್ಟನೆಂಬ ರಾಜನಿಗೆ ಕಾಮಂದಕನೆಂಬ ಮುನಿಯ ಉಪದೇಶಗಳನ್ನು ಭೀಷ್ಮನು ಧರ್ಮರಾಜನಿಗೆ ತಿಳಿಸಿದುದು ಎಂಬ 123ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ತಾತ, ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಗಳ ನಿಶ್ಚಯವನ್ನು ನಾನು ನಿನ್ನಿಂದ ಕೇಳಬೇಕೆಂದಿರುವೆನು. ಇವು ಮೂರರಲ್ಲಿಯೇ ಲೋಕಯಾತ್ರೆಯು ಪೂರ್ಣವಾಗಿ ನೆಲೆಗೊಂಡಿರುವುದಲ್ಲವೇ? ಈ ಧರ್ಮಾರ್ಥ ಕಾಮಗಳಿಗೆ ಮೂಲವಾವುದು? ಇವು ಮೂರು ಹೇಗೆ ಸಿದ್ಧಿಸುವವು? ಇವುಗಳ ಫಲವೇನು? ಇವು ನಷ್ಟವಾಗುವುದು ಹೇಗೆ? ಇವು ಮೂರು ಕೆಲವು ಕಡೆ ಒಂದಾಗಿ ಕಲೆಸಿಯು ಬೇರೆ ಕೆಲವೆಡೆಗಳಲ್ಲಿ ಪ್ರತ್ಯೇಕವಾಗಿಯೂ ಕಾಣಿಸುವವಲ್ಲವೇ? ಇದು ಹೇಗೆ ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮರಾಜ ಕೇಳು, ಲೋಕದಲ್ಲಿ ಮನುಷ್ಯರು ಆಸ್ತಿಕ ಬುದ್ಧಿಯಿಂದ ಧರ್ಮವನ್ನು ಮುಂದಿಟ್ಟುಕೊಂಡು ಅರ್ಥವನ್ನು ಪಡೆಯುವುದಕ್ಕಾಗಿ ಯತ್ನಿಸುವಾಗ ಅದಕ್ಕೆ ಕಾಲ, ದೇಶ, ಕ್ರಿಯೆಗಳೆಲ್ಲ ಅನುಕೂಲಿಸಿ ಬಂದರೆ ಧರ್ಮಾರ್ಥ ಕಾಮಗಳು ಮೂರು ಒಂದಾಗಿ ಸೇರಿ ತನಗೆ ಕೈಗೂಡಿದಂತಾಗುವುದು. ಇದಕ್ಕೆ ನಿದರ್ಶನವಾಗಿ ಧಾರ್ಮಿಕನೊಬ್ಬನು ವಿದ್ಯುಕ್ತವಾದ ಕಾಲದಲ್ಲಿ ಸ್ವಪತ್ನಿಯಲ್ಲಿ ಸೇರುವುದರಿಂದ ವಿದ್ಯುಕ್ತ ಸಂಸ್ಕಾರ ಅಂದರೆ ಗರ್ಭಾಧಾನ ರೂಪಧರ್ಮವು, ಸುಖರೂಪವಾದ ಕಾಮವು, ಸಂತಾನ ರೂಪವಾದ ಅರ್ಥವು ಲಭಿಸುವುದರಿಂದ ತ್ರಿವರ್ಗವು ಒಂದಾಗಿ ತನಗೆ ಕೈಗೂಡಿದಂತಾಗುವುದು. ಅರ್ಥಕ್ಕೆ ಧರ್ಮವು ಮೂಲವು, ಆ ಅರ್ಥಕ್ಕೆ ಕಾಮವು ಫಲವೆನಿಸುವುದು. ಈ ಧರ್ಮಾರ್ಥ ಕಾಮಗಳೆಂಬ ಮೂರಕ್ಕೂ ಮೂಲವು ಸಂಕಲ್ಪವು. ಸಂಕಲ್ಪವೆಂಬುದು ಇಂದ್ರಿಯ ವಿಷಯಗಳನ್ನು ಹೊಂದಿದೆ. ಆ ವಿಷಯಗಳೆಲ್ಲವೂ ಪೂರ್ಣವಾಗಿ ಭೋಗಸಿದ್ಧಿಗಾಗಿಯೇ ಏರ್ಪಟ್ಟಿವೆ. ಆದುದರಿಂದ ತ್ರಿವರ್ಗಕ್ಕೂ ವಿಷಯಗಳೇ ಮೂಲವು. ಆ ವಿಷಯಗಳಿಂದ ಪೂರ್ಣವಾಗಿ ನಿವೃತ್ತಿ ಹೊಂದುವುದೇ ಮೋಕ್ಷವೆಂಬ ನಾಲ್ಕನೆಯ ಪುರುಷಾರ್ಥವೆನಿಸುವುದು. ಕೆಲವು ಕಡೆ ಶರೀರ ರಕ್ಷಣೆಗಾಗಿ ಧರ್ಮವು, ಆ ಧರ್ಮಕ್ಕಾಗಿ ಅರ್ಥವು, ಇಂದ್ರಿಯ ತೃಪ್ತಿಗಾಗಿ ಕಾಮವೆಂಬುದು ಆಶಿಸಲ್ಪಡುವುದು. ಧರ್ಮಾರ್ಥ ಕಾಮಗಳೆಂಬ ಮೂರಕ್ಕೂ ಇಂದ್ರಿಯ ತೃಪ್ತಿಯೇ ಫಲವೆನಿಸುವಾಗ ಅದು ರಾಜಸವಾಗುವುದು. ಈ ಧರ್ಮಾದಿಗಳನ್ನು ಸ್ವರ್ಗ ಮೋಕ್ಷಾದಿ ಫಲಗಳಿಗಾಗಿ ನಡೆಸುವಾಗ ಅವುಗಳ ಫಲವು ವಿಪಕೃಷ್ಟವೆಂದರೆ ದೂರವೆನಿಸುವವು. ಆತ್ಮಜ್ಞಾನಕ್ಕಾಗಿ ಅವುಗಳನ್ನು ನಡೆಸುವಾಗ ಅವು ಸನ್ನಿಕೃಷ್ಟವೆಂದರೆ ಸಮೀಪ ಫಲವೆನಿಸುವುದು. ಆ ಸಮೀಪ ಫಲವನ್ನು ಉದ್ದೇಶಿಸಿಯೇ ಅವುಗಳನ್ನೆಲ್ಲ ಸಾಧಿಸಬೇಕು ಎಂದರೆ ಆತ್ಮಶುದ್ಧಿಗಾಗಿ ಧರ್ಮವನ್ನು, ಫಲಾಪೇಕ್ಷೆಯಿಲ್ಲದ ಸತ್ಕಾರ್ಯಕ್ಕಾಗಿ ಅರ್ಥವನ್ನು, ದೇಹಧಾರಣ ಮಾತ್ರಕ್ಕಾಗಿ ಕಾಮವನ್ನು ಸಾಧಿಸಬೇಕಲ್ಲದೆ ಅವುಗಳಲ್ಲಿ ಯಾವುದನ್ನು ಪೂರ್ಣವಾಗಿ ತ್ಯಜಿಸಿ ಬಿಡಬಾರದು.
ತಪಸ್ಸಿನಿಂದ ಅಂದರೆ ಮನಃಪರಿಪಾಕದಿಂದ ವಿಮುಕ್ತಿ ಹೊಂದಿದ ಮೇಲೆ ಆ ಧರ್ಮಾರ್ಥ ಕಾಮಗಳನ್ನು ತ್ಯಜಿಸಬಹುದು. ಮೋಕ್ಷವೇ ಆ ತ್ರಿವರ್ಗಗಳ ಉದ್ದೇಶವು. ಆದುದರಿಂದ ಮನುಷ್ಯನು ಅವುಗಳನ್ನು ಸಾಧಿಸಬೇಕು. ಬುದ್ಧಿಯನ್ನು ಉಪಯೋಗಿಸಿ ಮಾಡಿದ ಕಾರ್ಯಕ್ಕಾದರೂ ಉದ್ದೇಶಿಸಿದ ಫಲವು ಕೈಗೂಡಿದರೂ ಕೈಗೂಡಬಹುದು, ಕೈಗೂಡದೆಯೂ ಇರಬಹುದು. ಅರ್ಥಕ್ಕೆ ಧರ್ಮವೊಂದೇ ಮೂಲವೆಂಬ ನಿಯಮದಲ್ಲಿ ಧರ್ಮವಲ್ಲದ ಕೃಷಿ ಸೇವಾದಿಗಳಿಂದಲೂ ಅರ್ಥವು ಲಭಿಸಬಹುದು. ಅದು ಅಲ್ಲದೆ ಕೆಲವರು ಅದೃಷ್ಟದಿಂದಲೂ ಜನ್ಮ ಸಂಬಂಧದಿಂದಲೂ ತಾನಾಗಿ ಅರ್ಥತೃಪ್ತಿಯು ಉಂಟೆಂದು ಹೇಳುವರು. ಆದುದರಿಂದ ಧರ್ಮವೇ ಅರ್ಥ ಕಾರಣವೆಂದು ನಿರ್ಧರಿಸುವುದಕ್ಕಿಲ್ಲ. ಅದರಂತೆಯೇ ಅರ್ಥವನ್ನು ಯಾವಾಗಲೂ ಧರ್ಮ ಕಾರಣವೆಂದು ಹೇಳುವುದಕ್ಕೂ ಸಾಧ್ಯವಿಲ್ಲ. ಏಕೆಂದರೆ ಅರ್ಥವನ್ನು ಪಡೆದರೂ ಅದು ಅನರ್ಥ ಕಾರಣವಾಗಿಯೇ ಪರಿಣಮಿಸುವುದುಂಟು. ಅರ್ಥವಲ್ಲದೆ ಬೇರೆಯಾದ ವ್ರತೋಪವಾಸಾದಿಗಳು ಧರ್ಮಕ್ಕೆ ಸಹಕಾರಿಗಳಾಗುವವು. ಅಲ್ಪ ಬುದ್ಧಿಯುಳ್ಳವನು ತನ್ನ ಅಜ್ಞತೆಯಿಂದ ಆ ಧರ್ಮಾರ್ಥಗಳಿಗೆ ನಿಜವಾದ ಫಲವನ್ನು ಅಂದರೆ ಮೋಕ್ಷವನ್ನು ಪಡೆಯಲಾರನು. ಏಕೆಂದರೆ ಧರ್ಮಕ್ಕೆ ಫಲೋದ್ದೇಶವೇ ಮಲವು, ಅರ್ಥಕ್ಕೆ ಬಚ್ಚಿಡುವುದೇ ಮಲವು, ಕಾಮಕ್ಕೆ ಅತಿಯಾಗಿ ಇಂದ್ರಿಯ ತೃಪ್ತಿಯೇ ಮಲವು. ಇಂತಹ ಮಲ ಅಂದರೆ ದೋಷಗಳಿಗೆ ಅವಕಾಶ ಕೊಡದೆ ಸದ್ಗುಣಗಳಿಂದ ವರ್ತಿಸಿದರೆ ಧರ್ಮಾರ್ಥ ಕಾಮಗಳೆಂಬುವು ಮೂರು ಚಿತ್ತಶುದ್ಧಿಯನ್ನುಂಟು ಮಾಡಿ ಮೋಕ್ಷವೆಂಬ ಮಹಾಫಲಕ್ಕೆ ಸಾಧಕಗಳೆನಿಸುವವು. ಇದೇ ವಿಷಯದಲ್ಲಿ ಅರಿಷ್ಟ ರಾಜನಿಗೂ ಕಾಮಂದಕನೆಂಬ ಮುನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವುಂಟು. ಒಮ್ಮೆ ಅರಿಷ್ಟನೆಂಬ ರಾಜನು ಸುಖಾಸೀನನಾಗಿದ್ದ ಕಾಮಂದ ಮುನಿಯನ್ನು ಕಂಡು ನಮಸ್ಕರಿಸಿ, ಓ ಮುನೀಂದ್ರ, ರಾಜನಾದವನು ಕಾಮ ಮೋಹಗಳಿಗೆ ವಶನಾಗಿ ಒಂದು ಪಾಪಕಾರ್ಯವನ್ನು ಮಾಡಿ ಆಮೇಲೆ ಅದಕ್ಕಾಗಿ ಅನುತಾಪ ಪಡುವುದಾದರೆ ಅವನು ಎಂತಹ ಕರ್ಮಗಳಿಂದ ಆ ಪಾಪದಿಂದ ಬಿಡುಗಡೆ ಹೊಂದುವನು? ಮತ್ತು ಒಬ್ಬನು ಧರ್ಮಭ್ರಾಂತಿಯಿಂದ ಅಧರ್ಮವನ್ನು ನಡೆಸಿದರೆ ಅದರಿಂದ ಲೋಕದಲ್ಲಿ ಪಾಪ ಭಾಗಿಯಾಗದಂತೆ ಇರುವುದು ಹೇಗೆ ಎಂದನು. ಅದಕ್ಕೆ ಆ ಕಾಮಂದನು, ರಾಜ, ಲೋಕದಲ್ಲಿ ಧರ್ಮಾರ್ಥಗಳನ್ನು ತ್ಯಜಿಸಿ ಕಾಮವನ್ನೇ ಅನುವರ್ತಿಸತಕ್ಕವನಿಗೆ ಅದರಿಂದ ಪ್ರಜ್ಞೆಯು ಕೆಡುವುದು. ಈ ವಿಧವಾದ ಮೋಹವು ಧರ್ಮಾರ್ಥಗಳೆರಡನ್ನೂ ಕೆಡಿಸುವುದರೊಡನೆ ಅದರಿಂದ ಮನುಷ್ಯನಲ್ಲಿ ನಾಸ್ತಿಕತೆಯು ದುರಾಚಾರವೂ ಉಂಟಾಗುವುದು. ರಾಜನು ಆ ದುರಾಚಾರಗಳನ್ನು ಬಿಡಲಾರದೆ ಯಾವಾಗ ದೋಷಭಾಗಿಯಾಗುವನೋ ಅಂತಹವನ ವಿಷಯದಲ್ಲಿ ಜನರು ಮನೆಯೊಳಗೆ ಸೇರಿದ ಹಾವಿಗೆ ಹೇಗೋ ಹಾಗೆ ಯಾವಾಗಲೂ ಭಯಪಟ್ಟು ನಡುಗುತ್ತಿರುವರು. ಅವನಲ್ಲಿ ಪ್ರಜೆಗಳಾಗಲಿ ಬ್ರಾಹ್ಮಣರಿಗಾಗಲಿ ಸಾಧುಗಳಿಗಾಗಲಿ ಅನುರಾಗವಿರಲಾರದು. ಅದರ ಮೇಲೆ ರಾಜನು ಅತಿ ಕ್ಷೀಣ ದಶೆಗೆ ಬಂದು ಕೊನೆಗೆ ಜನಗಳ ಕೊಲೆಗೂ ಈಡಾಗುವನು. ಅಥವಾ ಅವನು ಮಹತ್ತಾದ ಕಷ್ಟಕ್ಕೂ ಅವಮಾನಕ್ಕೂ ಒಳಗಾಗಿ ಅತಿ ದುಃಖ ಜೀವನದಿಂದ ಬದುಕುವನು.
ಅಂತಹ ಜೀವನವು ಮರಣವೇ ಹೊರತು ಬೇರೆಯಲ್ಲ. ಅಂತಹವನ ವಿಷಯದಲ್ಲಿ ಆಚಾರ್ಯರು ಪಾಪನಿವೃತ್ತಿಗಾಗಿ ಕೆಲವು ಉಪಾಯಗಳನ್ನು ಉಪದೇಶಿಸುವರು. ಅಂತಹ ಮನುಷ್ಯನು ವೇದ ವಿದ್ಯೆಗಳನ್ನು ಅಧ್ಯಯನ ಮಾಡಿ ಬ್ರಾಹ್ಮಣರನ್ನು ಪೂಜಿಸಬೇಕು, ಧರ್ಮದಲ್ಲಿ ಶ್ರದ್ಧೆಯಿಡಬೇಕು, ಉತ್ತಮ ಕುಲದಲ್ಲಿ ವಿವಾಹ ಸಂಬಂಧವನ್ನು ಮಾಡಬೇಕು, ತಾಳ್ಮೆಯು ಶುದ್ಧ ಮನಸ್ಸು ಉಳ್ಳ ಬ್ರಾಹ್ಮಣರನ್ನು ಉಪಾಸಿಸಬೇಕು, ಸ್ನಾನಾದಿಗಳನ್ನು ಮಾಡಿ ಪವಿತ್ರವಾದ ಮಂತ್ರಗಳನ್ನು ಜಪಿಸಬೇಕು, ಪ್ರಸನ್ನ ಮುಖನಾಗಿರಬೇಕು, ನಾಸ್ತಿಕನಾಗಿರಬಾರದು, ದುಷ್ಕರ್ಮಗಳನ್ನು ದೂರ ಮಾಡಿ ಧರ್ಮಾತ್ಮರನ್ನು ತನ್ನಲ್ಲಿ ಸೇರಿಸಿಕೊಳ್ಳಬೇಕು, ಇಂಪಾದ ನಡೆನುಡಿಗಳಿಂದ ಸಾಧುಗಳನ್ನು ಪ್ರಸನ್ನರನ್ನಾಗಿ ಮಾಡಿಕೊಳ್ಳಬೇಕು. ಶತ್ರುವಾಗಿದ್ದರೂ ಅವನಲ್ಲಿರುವ ಗುಣಗಳನ್ನೇ ಎತ್ತಿ ಹೇಳುತ್ತಾ ನಾನು ನಿನ್ನವನೂ ಎಂದು ಆದರಿಸಬೇಕು. ಇಂತಹ ನಡತೆಗಳಿಂದ ಅವನು ಪಾಪ ವಿಮುಕ್ತನಾಗಿ ಶೀಘ್ರದಲ್ಲಿ ಗೌರವಾರ್ಹನಾಗುವನು. ಕಠಿಣ ಪಾಪಗಳನ್ನು ಇದರಿಂದ ನೀಗಿಸಬಹುದು, ಇದರಲ್ಲಿ ಸಂದೇಹವಿಲ್ಲ. ರಾಜ, ಆಚಾರ್ಯರು ಯಾವುದನ್ನು ಪರಮ ಧರ್ಮವೆನ್ನುವರೋ ಅದನ್ನು ಹಾಗೆಯೇ ನಡೆಸು. ಗುರುವಿನ ಅನುಗ್ರಹದಿಂದಲೇ ನೀನು ಉತ್ತಮ ಶ್ರೇಯಸ್ಸನ್ನು ಹೊಂದುವೆ ಎಂದನು. ಇದು 123ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.